Hi, welcome to my channel Jayalakshmi Beyond. ಈ ವಿಡಿಯೋನಲ್ಲಿ ಹೊರ ಮಾತಾಡೋಕೆ ಹೊರಟಿರೋ ವಿಷಯ ಬಂದು ಸೈಲೆಂಟ್. ಸೈಲೆಂಟಾಗಿದ್ದರೆ ಜನಗಳು ಹೇಗಿರ್ತಾರೆ, ಜೋರಾಗಿದ್ದರೆ ಜನಗಳ ಮಾತು ಹೆಂಗಿರುತ್ತೆ ಅಂತ. ಸ್ಟಾರ್ಟಿಂಗ್ ನಾನು ಮದುವೆ ಆಗಿ ಬಂದಾಗ ಹೊಸತ್ರಲ್ಲಿ ಸ್ವಲ್ಪ ಸೈಲೆಂಟಾಗಿದೆ, ಜಾಸ್ತಿ ಸೈಲೆಂಟ್ ಇದ್ದೆ. ನನಗೆ ಜನಗಳ ಜೊತೆ ಜಾಸ್ತಿ ಮಿಂಗಲ್ ಆಗಲ್ಲ, ಒಂಥರ ಇಂಟ್ರೋವರ್ಟ್ ಥರ ಸೈಲೆಂಟಾಗಿರ್ತಾ ಇದ್ದೆ. ಏನೇ ಮಾತಾಡೋದು ತಿರುಗಿಸಿ ಮಾತಾಡ್ತಾ ಇರಲಿಲ್ಲ. ಗಂಡ ಏನೇ ಬೈಲಿ, ಅತ್ತೆ ಏನೇ ಬೈಲಿ, ಯಾರು ಏನೇ ಅಂದ್ರೂ ತಿರುಗಿಸಿ ಮಾತಾಡ್ತಾ ಇರಲಿಲ್ಲ. ಫುಲ್ ಸೈಲೆಂಟ್ ಹುಡುಗಿ ನಾನು ಆಗ. ಆವಾಗ ಒಂದು ಸ್ವಲ್ಪ ಜನ ಫುಲ್ ಸೈಲೆಂಟು ಇವಳು, ಫುಲ್ಲು ಒಳ್ಳೆ ಹುಡುಗಿ ಅಪ್ಪ, ತುಂಬ ಇಷ್ಟಪಡೋರು ಅವಾಗ. ಎಲ್ಲರೂ ತುಂಬ ಜನ ನನ್ನ ಇಷ್ಟಪಡ್ತಾಯಿದ್ರು. ಸೈಲೆಂಟಾಗಿರೋ ಹುಡುಗಿರು ಯಾರು ಏನೇ ಬೈದ್ರು ಅಥವಾ ಅವ್ರಿಗೆ ನೆಗೆಟಿವ್ ಆಗಿ ನಡೀತಾ ಇದೆ ವಿಷಯಗಳು ಅಂತ ಗೊತ್ತಾದ್ರೂ ಸೈಲೆಂಟಾಗಿ ಇರ್ತಾರಲ್ಲ, ಆವಾಗ ಒಳ್ಳೆಯವರಾಗಿರ್ತಾರೆ ಎಲ್ಲರೂ. ಸೈಲೆಂಟಾಗಿ ಇದ್ಬಿಟ್ರೆ, ಅವ್ರ ಮಾತಿಗೆ ರಿಯಾಕ್ಟ್ ಮಾಡಿಲ್ಲ ಅಂದರೆ ಖಂಡಿತವಾಗಿ ಅವ್ರು ಒಳ್ಳೆ ಹುಡುಗಿ ಆಗಿಬಿಡ್ತಾರೆ. ಅವ್ರ ಮನ್ಸೊಳಗೆ ಏನೇ ಬೇಜಾರಾದ್ರೂ ಅಥವಾ ಅವ್ರ ಒಳಗೆ ಏನೇ ಅನಿಸ್ತಾ ಇದ್ರು ಸೈಲೆಂಟಾಗಿದ್ದರೆ ಸಾಕು, ಅವಳು ಒಳ್ಳೆಯವಳು. ಆಮೇಲೆ ಅನ್ನೋದು ಅನ್ಸೋಕೆ ಸ್ಟಾರ್ಟ್ ಆಯಿತು. ಫುಲ್ ಸೈಲೆಂಟಾಗಿದ್ದಾಳೆ ಅಂತ ಅಂದರೆ ಜನಗಳು ಯಾವ ಥರ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ, ಓ ಇವಳನ್ನ ಇವಳು ಗಂಡ ಅವಳನ್ನ ತುಂಬ ಹದ್ಬಸ್ತಲ್ಲಿ ಇಟ್ಕೊಂಡಿದ್ದಾನೆ, ಓ ತಿರುಗಿಸಿ ಮಾತಾಡೋಕೆ ಬಿಡೋಲ್ಲ, ಅಯ್ಯೋ ನಮ್ಮ ಇವನು ನನ್ನ ಮಗ, ಓ ಅವನು ಲೋಕೇಶ ಬಿಡ್ತಾನ ಅವಳನ್ನು, ಅವಳೇನಾದ್ರು ಜೋರು ಮಾಡಿದ್ರೆ ಬಿಡ್ತಾನ ಅವನು ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಅನ್ನಿಸ್ತು, ಇದೇನಿದು ಅಂದರೆ ನನ್ನ ಒಳ್ಳೆತನಕ್ಕೆ ನನ್ನ ತಾಳ್ಮೆಗೆ ಇಲ್ಲಿ ಬೆಲೆ ಇಲ್ವಾ? ಗಂಡ ಏನಾದರೂ ಅವನು ಹದ್ಬಸ್ತಲ್ಲಿ ಇಟ್ಕೊಂಡಿದ್ದಾನೆ, ಅವನು ಜೋರಾಗಿದ್ದಾನೆ, ಇವಳನ್ನ ಕಟ್ಕೊ ಕಟ್ಕೊ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೆ ನಾನು ಒಳ್ಳೆಯವಳ, ನನ್ನ ಒಳ್ಳೆತನಕ್ಕೆ ಬೆಲೆ ಇಲ್ಲ. ಇಲ್ಲಿ ತಾಳ್ಮೆಯಿಂದ ಸಂಸಾರ ಮಾಡ್ತಾ ಇರೋದು ನಾನು, ಕಷ್ಟಪಡ್ತಾ ಇರೋದು ನಾನು, ಆದರೆ ಕ್ರೆಡಿಟ್ ಅವ್ರ್ಗೆ. ನನ್ನ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂದರೆ ನಾನು ಯಾಕೆ ಒಳ್ಳೆಯವಳಾಗಿರ್ಬೇಕು ಅಂತ ಅನಿಸುತ್ತೆ ಒಂದೊಂದ್ಸಲ. ನನ್ನ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂದರೆ ನಾನು ಯಾಕೆ ಒಳ್ಳೆಯವಳಾಗಿರ್ಬೇಕು? ಒಳ್ಳೆಯವಳಾಗಿದ್ದು ನನಗೇನು ಪ್ರಯೋಜನ? ಆಗ ಅಯ್ಯೋ ಇದೇನಿದು, ಜನಗಳು ಈ ಥರ ಮಾತಾಡ್ತಾ ಇದ್ದಾರೆ ಇಲ್ಲಿ ಅಂದರೆ, ನಾವು ಒಳ್ಳೆಯವರಾಗಿರೋದು ಗಂಡ ನನ್ನನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿರೋ ಕಾರಣಕ್ಕೆ ನಾನು ಎಲ್ಲರ ಹತ್ರ ಒಳ್ಳೆಯವಳಾಗಿ ನಡ್ಕೋತಾ ಇದ್ದೀನಿ, ಇಲ್ಲಾಂದರೆ ಇಲ್ಲ ಅನ್ನೋದು ಏನಿದೆ ಅರ್ಥ? ಜನಗಳು ಈ ಥರ ಮಾತಾಡ್ತಾರಲ್ಲಪ್ಪ ಅನ್ನೋದು ಸ್ಟಾರ್ಟ್ ಆಯ್ತು ನನಗೆ. ಇದೇ ನಾವು ಒಳ್ಳೆಯವರಾಗಿರೋದು ಗಂಡ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾನೆ ಅಂತ ನಾನು ಒಳ್ಳೆಯವಳಲ್ಲ, ಅದು ಅವ್ರ ಪ್ರಕಾರ ನಾನು ಒಳ್ಳೆಯವಳಲ್ಲ. ಏನಕ್ಕೆ ಅಂದರೆ ಅವ್ರ ಮಗ ನಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿರೋದಕ್ಕೆ ನಾವು ಒಳ್ಳೆಯವಳಾಗಿದ್ದೀನಿ. ಇದು ಇದು ನನಗೆ ಒಂಥರ ಅನಿಸ್ಬಿಡ್ತು, ಬೇಜಾರು ಅನ್ನಿಸ್ತು ನನಗೆ. ನಾನು ಜೋ ಸ್ವಲ್ಪ ಸೈಲೆಂಟಾಗಿ, ಇಷ್ಟು ಸೈಲೆಂಟಾಗಿದ್ದರೆ ಜನಗಳು ಈ ಥರ ಇದು ಮಾಡ್ತಾರೆ, ನಾನು ಸ್ವಲ್ಪ ರಿಯಾಕ್ಟ್ ಮಾಡಬೇಕು ಅಂತ ಅನ್ನಿಸೋಕೆ ಸ್ಟಾರ್ಟ್ ಆಯಿತು. ನಾನು ಸ್ವಲ್ಪ ಜೋರಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ. ಅವಾಗಿಂದ ಸ್ವಲ್ಪ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ತಿರುಗಿಸಿ ಮಾತಾಡೋದು. ಎಲ್ಲರ ಹತ್ರ ಅಂತ ಅಲ್ಲ, ನಾನು ಯಾವತ್ತೂ ಕೆಟ್ಟದಾಗಿ ಕಾ ಯಾರ್ದೋ ಮನಸ್ಸಿಗೆ ಹರ್ಟ್ ಆಗೋ ಥರ ಯಾವತ್ತೂ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಆದರೆ ಅವ್ರು ಅಂದಿದ್ದಕ್ಕೆ ತಿರುಗಿಸಿ ಮಾತಾಡಲೇಬೇಕು ಅನ್ಸೋಕೆ ಸ್ಟಾರ್ಟ್ ಆಯಿತು. ಅಂದರೆ ನನ್ನ ಗಂಡನ ಹತ್ರ ಮಾತಾಡೋದು, ಇಲ್ಲ ನಾನು ಇವತ್ತು ಹೋಗ್ಬೇಕು, ಇಲ್ಲ ನಾನು ಹೋಗಲೇಬೇಕು ಹೊರಗಡೆ, ಕರ್ಕೊಂಡು ಹೋಗಿ, ಏನಾರು ಇದ್ದರೆ ಹಠ ಮಾಡ್ತಾಯಿದ್ದೆ. ಹಠ ಅಂದರೆ ಆ ಥರ ಅಲ್ಲ, ಚಿಕ್ಕ ಮಕ್ಳ ಥರ ಇರೋದು. ಇಲ್ಲ ನಂಗೆ ಬೇಕು ಅಂದರೆ ಬೇಕು, ಇಲ್ಲ ಹೋಗೋಣ, ಯಾಕೆ ತಿರುಗಿಸೆಲ್ಲ ಮಾತಾಡೋದು ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡೆ. ಸ್ವಲ್ಪ ಜೋರಾಗಿದ್ದೀನಿ ಏನೋ ಥರ ತೋರಿಸೋಕೆ ಸ್ಟಾರ್ಟ್ ಮಾಡ್ಕೊಂಡೆ.
ಅವಾಗ ಜನಗಳಿಗೆ ಇನ್ನೊಂಥರ ಸ್ಟಾರ್ಟ್ ಆಗುತ್ತೆ, ಅಯ್ಯೋ ನನ್ನ ಮಗ ಈ ಥರ ಬಿಡಲ್ಲಪ್ಪ, ಅಯ್ಯೋ ನನ್ನ ಮಕ್ಕಳನ್ನ ಅವ್ರ ಅತ್ತೆ ಮನೇಲಿ ಈ ಥರ ಬಿಡಲ್ಲ, ಏನು ಇವಳು ಈ ಥರ ಜೋರಾಗಿದ್ದಾಳೆ, ಗಂಡನ ಭಯನೇ ಇಲ್ಲ, ಅಯ್ಯೋ ಗಂಡನ ಚೂರು ಹೆದರಿಕೆ ಇಲ್ಲ ಇವಳಿಗೆ, ಗಂಡನ ಕಂಡ್ರೇನೆ ಸ್ಟಾರ್ಟ್ ಮಾಡಿ. ಅಯ್ಯೋ ದೇವ್ರೇ, ಜನಗಳಿಗೆ ಹಿಂಗಿದ್ರೂ ಕಷ್ಟ ಅಲ್ವಾ ಅನ್ನೋ ಸ್ಟಾರ್ಟ್. ಏನು ಜೋರಾಗಿ ಸೈಲೆಂಟಾಗಿದ್ದರೆ ಜನಗಳಿಗೆ ಏನು ಅಂದರೆ, ಸೈಲೆಂಟಾಗಿದ್ದರೆ ಒಳ್ಳೆಯವಳು, ಆದರೆ ದಡ್ಡಿ. ಅದೇ ಜೋರಾಗಿದ್ದರೆ ಇವಳು ಕೆಟ್ಟವಳು, ಬುದ್ಧಿವಂತೆ. ಯಾವ ಥರ ಟೈಟ್ಲು ಕೊಡ್ತಾರೆ, ಎರಡು ಪಾಸಿಟಿವ್ ನೆಗೆಟಿವ್ ಎರಡು ಒಟ್ಟೊಟ್ಟಿಗೆ ಸೇರಿಸ್ಕೊಟ್ಬಿಡ್ತಾರೆ. ಅಪ್ಪ ಒಂದೊಂದ್ಸಲ ಅನಿಸುತ್ತೆ, ಸೈಲೆಂಟಾಗಿ ದಡ್ಡಿ ಅನಿಸ್ಕೊಳ್ಳೋದು ಬದಲಿಗೆ ಸ್ವಲ್ಪ ಜೋರು ಮಾಡಿ ಬುದ್ಧಿವಂತೆ ಅನ್ನಿಸ್ಕೊಳ್ಳೋಣ ಬಿಡಿ, ಏನಕ್ಕೆ ಬೇಕು ಸೈಲೆಂಟ್. ಈ ಸೈಲೆಂಟ್ಗೆ ಒಳ್ಳೆಯವಳಾಗಿದ್ರೂ ಪ್ರಯೋಜನ ಇಲ್ಲ, ಯಾವ ಯಾರಿಗೋ ಕ್ರೆಡಿಟು, ನಮ್ಮ ಒಳ್ಳೆತನ ನಮಗೋಸ್ಕರ ಅಲ್ಲ, ಯಾರೋ ನಮ್ಮನ್ನು ಕಂಟ್ರೋಲ್ ಇಟ್ಟರು ಒಳ್ಳೆಯವಳು ಅನ್ನಿಸ್ಕೊಳ್ಳೋದು ಬದಲಿಗೆ ಸ್ವಲ್ಪ ಜೋರು ಮಾಡೋಣ ಬಿಡು ಅನ್ಸೋಕೆ ಸ್ಟಾರ್ಟ್ ಆಯಿತು ನನಗೆ. ಆ ಥರ ಕ್ಯಾರೆಕ್ಟರ್ ಸ್ವಲ್ಪ ಚೇಂಜ್ ಆಯಿತು. ಈಗಲೂ ಅಷ್ಟೇ ಇಂಟ್ರೋವರ್ಟು, ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಹೆಚ್ಚಿಗೆ ಜನಗಳ ಹತ್ರ ಹೊಸ ಹೊಸಬ್ರ ಹತ್ರ ಎಲ್ಲ ಮಾತಾಡೋಕೆ ಹೋಗಲ್ಲ, ಸೈಲೆಂಟೇ. ಆದರೆ ಸ್ವಲ್ಪ ಆ ಥರ ಅನುಭವ ಆಯಿತು ಸ್ಟಾರ್ಟಿಂಗ್ನಲ್ಲಿ. ಮಾಡಿ ನಿಮ್ಗೆ ಅನ್ಸಿದ್ದನ್ನು ಎಸ್ ಆರ್ ನೋನಲ್ಲಿ ಕಾಮೆಂಟ್ ಮಾಡಿ ಹೇಳಿ, ಹೌದು ಇದು ಸತ್ಯ, ಜನಗಳು ಸೈಲೆಂಟಾಗಿದ್ದರೆ ಈ ಥರ ಎಲ್ಲ ಮಾಡ್ತಾರೆ, ಸೈಲೆಂಟಾಗಿದ್ದರೆ ಈ ಥರ ಕ್ರೆಡಿಟ್ ಕೊಡ್ತಾರೆ ಜನಗಳು ದಡ್ಡಿ ಅಂತ, ಜೋರಾಗಿದ್ದರೆ ಬುದ್ಧಿವಂತರು ಅಂತ ಕೊಡ್ತಾರೆ. ಅವ್ರ ತಲೆ ಒಳಗೆ ಏನಿದೆ ಏನಿಲ್ವೋ ಅದು ಇಂಪಾರ್ಟೆಂಟ್ ಅಲ್ಲ, ಜನಗಳು ಜನಗಳ ಮಾತಲ್ಲಿ ಹೆಂಗೆ ತೋರಿಸ್ಕೊತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಜನಗಳಿಗೆ. ನಿಮಗಿದು ಕರೆಕ್ಟ್ ಅನಿಸಿದ್ರೆ ಎಸ್ ಅಂತ ಮಾಡಿ, ಇಲ್ಲಾಂದರೆ ನೋ ಅಂತ ಹೇಳಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಾಮೆಂಟ್ ಮೂಲಕ ಹೇಳಿ. Thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.